ಡಿಯರ್ ಫ್ರೆಂಡ್ಸ್, ನಮ್ಮ ಸಮಾಜದಲ್ಲಿ ಲೋಕಾರೂಢಿಯಾಗಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿನ ಕಂಟ್ರೋಲಿಂಗ್ ತಗೊಳ್ಳೋದು ಸಹಜ ಪ್ರಕ್ರಿಯೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಅರಿವಿಲ್ದೇ ಮಾಡ್ತಕ್ಕಂಥದ್ದು. ಸೊ ನಮ್ಮ ಬುದ್ಧಿಮಟ್ಟದಲ್ಲಿ ಅದನ್ನು ನಾವು ನೋಡ್ಕೊಳ್ಳೋಕೆ ಬಂದಿಲ್ಲ ಅಂತ ಅನಿಸುತ್ತೆ. ಪ್ರತಿಯೊಬ್ಬ ವ್ಯಕ್ತಿ ಕೂಡ ಒಬ್ಬ ವ್ಯಕ್ತಿನ ಇನ್ನೊಬ್ಬ ವ್ಯಕ್ತಿ ಕಂಟ್ರೋಲಿಂಗ್ ಅಂತ ತಗೊಂಡಾಗ ಅಲ್ಲಿ ಒಂದು ಸ್ಟ್ರಾಂಗ್ ರಿಲೇಷನ್ಶಿಪ್ ಅನ್ನೋದು ಇರಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯವಾಗಿದೆ. ಸೊ ಈ ದಿನದ ವಿಷಯ ಬಂದು ಯಾರನ್ನೂ ಯಾರು ಹಿಡಿತಕ್ಕೆ ತಗೋಬಾರ್ದು, ಕಂಟ್ರೋಲ್ ಮಾಡಬಾರ್ದು ಅನ್ನೋದು ಈ ಒಂದು ಟಾಪಿಕ್. ನೀವೇನು ಹೇಳ್ತೀರಾ? ಹೌದಲ್ವಾ? ಒಬ್ಬ ಹಸ್ಬೆಂಡ್ ಹೇಳ್ತಾರೆ ವೈಫಿಗೆ, ನೀನು ಅವ್ರನ್ನ ಮಾತಾಡಿಸ್ಬೇಡ, ಅವ್ರ ಮನೆಗೆ ಹೋಗಬೇಡ, ಈ ಫಂಕ್ಷನ್ನಿಗೆ ಹೋಗಬೇಡ, ನೀನು ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ ಅಂತ ಕಂಟ್ರೋಲ್ ಮಾಡ್ತಾರೆ. ವೈಫು ಹಸ್ಬೆಂಡಿಗೆ ಹೇಳ್ತಾರೆ, ನೀನು ಅಲ್ಲಿಗೆ ಹೋಗಬೇಡ, ಈ ಕೆಲಸ ಮಾಡಬೇಡ, ಆ ಕೆಲಸ ಮಾಡಬೇಡ, ನಾನು ಹೇಳಿದ್ನೇ ಮಾಡು, ನಾನು ಹೇಳಿದ ಟೈಮಿಗೆ ಬಾ ಅಥವಾ ನಾನು ಹೇಳಿದ ಟೈಮಿಗೆ ಹೋಗು. ಸೊ ಎಲ್ಲನೂ ಕಂಟ್ರೋಲಿಂಗ್ ತೊಗೊಳ್ತಾರೆ. ಅಪ್ಪ ಮಕ್ಕಳನ್ನ ಕಂಟ್ರೋಲಿಗೆ ತೊಗೊಳ್ತಾರೆ, ಮ್ಯಾನೇಜರು ಸ್ಟಾಫ್ನ ಕಂಟ್ರೋಲಿಗೆ ತೊಗೊಳ್ತಾರೆ, ಬಾಸು ಮ್ಯಾನೇಜರ್ನ ಕಂಟ್ರೋಲಿಗೆ ತೊಗೊಳ್ತಾರೆ, ಒಬ್ಬ ಅಪ್ಲೈನು ಡೌನ್ಲೈನ್ನ ಕಂಟ್ರೋಲಿಗೆ ತೊಗೊಳ್ತಾರೆ. ಸೊ ಎಲ್ಲಿ ಬೇಕಾದರೂ ಹೋಗಿ ನೀವು, ಎಲ್ಲರೂ ಕೂಡ ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ಕಂಟ್ರೋಲ್ ಮಾಡ್ತಾನೇ ಇರ್ತಾರೆ. ಸೊ ಆ ಕಂಟ್ರೋಲ್ ಮಾಡ್ತಾ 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 ಅವರ ಕೆಲಸ ಏನು ಅನ್ನೋದನ್ನೇ ಜನ ಮರ್ತು ಬಿಡ್ತಾ ಇದ್ದಾರೆ. ಡಿಯರ್ ಫ್ರೆಂಡ್ಸ್, ನಾವು ಕಂಟ್ರೋಲ್ ಮಾಡೋದಕ್ಕೆ ಅಂತ ಹೋದರೆ ಅದಕ್ಕಿಂತ ಮುಂಚೆ ನಾವು ಯೋಚನೆ ಮಾಡಿಬಿಡೋಣ, ಕಂಟ್ರೋಲ್ ಅನ್ನೋದರಲ್ಲಿ ಏನಿದೆ? ನಾನು ಅವನನ್ನು ಕಂಟ್ರೋಲ್ ಮಾಡ್ತಿದ್ದೀನಿ ಅಂತಂದರೆ ಅಲ್ಲಿ ಸ್ವಾರ್ಥ ಇದೆಯಾ, ಪ್ರೀತಿ ಇದೆಯಾ? ಎಲ್ಲಿ ನಾವು ಜನರನ್ನ ಹಿಡಿತಕ್ಕೆ ತೊಗೊಳಕ್ಕೆ ಅಂತ ನೋಡ್ತಿದ್ದೀವಿ ಅಲ್ಲಿ 100% ಸ್ವಾರ್ಥ ಇರುತ್ತೆ. ಸೊ ಸ್ವಾರ್ಥ ಅನ್ನೋದು ನಮ್ಮನ್ನು ಹತ್ರ ಮಾಡುತ್ತಾ? ನಮ್ಮ ಬಾಂಧವ್ಯನ ಇನ್ನೂ ಹೆಚ್ಚು ಮಾಡುತ್ತಾ? ಇಲ್ಲ ಅಲ್ವಾ? ಸೊ ಹಾಗಾಗಿ ಅವ್ರನ್ನ ಯಾಕೆ ಕಂಟ್ರೋಲ್ ಮಾಡೋಣ? ಅವರಿಗೆ ಅವ್ರದ್ದೇ ಆದ ಸಂವೇದನೆ ಇದೆ ಅಲ್ವಾ? ನೀನು ಇಷ್ಟೇ ಊಟ ಮಾಡು, ಇದನ್ನೇ ಊಟ ಮಾಡು, ಅವ್ರಿಗೆ ಅದ್ರ ಸಂವೇದನೆ ಇದೆ. ನಾನು ಎಷ್ಟು ಊಟ ಮಾಡಬೇಕು, ನಾನು ಏನು ತಿನ್ನಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಇಲ್ಲ, ನಾವೇನು ಮಾಡ್ಬೋದು ಆ ಒಂದು ಸಿಚುಯೇಷನಲ್ಲಿ? ನಾವೇನು ಮಾಡ್ಬೋದು? ಸಲಹೆ ಕೊಡ್ಬೋದು. ನೀನು ಇದನ್ನು ಊಟ ಮಾಡಿದರೆ ಆರೋಗ್ಯ ಕೆಡುತ್ತೆ, ಇದನ್ನು ಊಟ ಮಾಡಿದರೆ ನಿನಗೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಸಲಹೆ, ಪರಿಣಾಮ ತೋರಿಸಬಹುದು. ಬಿಟ್ಟರೆ ನೀನು ಮಾಡಬೇಡ ಅಂತ ಹೇಳೋದು ತಪ್ಪಾಗುತ್ತೆ. ಸೊ ಹಾಗಾದರೆ ಆ ಪರಿಣಾಮನ ನಾವು ಅವ್ರಿಗೆ ತೋರಿಸ್ಕೊಟ್ಟಾಗ ಅವ್ರಿಗೆ ಅರಿವಾಗುತ್ತೆ, ನಾನು ಹೇಳ್ತಿರೋದು ರೈಟ್ ಅಂತ ಅನಿಸುತ್ತೆ. ಆ ಪರಿಣಾಮನ ಅವರು ಕಣ್ಣಾರೆ ನೋಡೋದಕ್ಕೆ ಬರುತ್ತೆ, ಅವರು ಅನುಭವಿಸೋದಕ್ಕೆ ಬರುತ್ತೆ. ಆಗ ಏನು ಮಾಡ್ತಾರೆ, ನನ್ನನ್ನು ಅವರು 100% ಒಪ್ಕೊಳ್ಳೋದಕ್ಕಾಗತ್ತೆ. ಅಲ್ಲಿ ಏನಿದೆ? ಪ್ರೀತಿ ಇದೆ. ಇಂಥ ಕೆಲಸ ಮಾಡಬೇಡ, ಇಂಥವ್ರನ್ನ ಮಾತಾಡಿಸ್ಬೇಡ, ಅದು ಏನೇ ಹೇಳಕ್ಕೆ ಹೋದರೂ ಕೂಡ ಅದ್ರ ಪರಿಣಾಮನ ನಾವು ತೋರಿಸ್ಕೊಟ್ಬಿಟ್ರೆ, ಹಿಂಗೆ ಮಾಡಿದರೆ ಹೀಗಾಗುತ್ತೆ ಅನ್ನೋ ಪರಿಣಾಮನ ನಾವು ತೋರಿಸ್ಕೊಟ್ಬಿಟ್ರೆ ಅಲ್ಲಿ ಅವರಿಗೆ ಅನುಭವಕ್ಕೆ 100% ಬಂದಾಗ ನಮ್ಮ ಅವರ ಬಾಂಡಿಂಗು ಇನ್ನೂ ನಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಸೊ ಹಾಗಾಗಿ ನಾವು ಯಾರನ್ನು ಯಾರೂ ಕಂಟ್ರೋಲ್ ಮಾಡೋದು ಬೇಡ ಅನ್ನೋದು ಈ ದಿನದ ವಿಡಿಯೋ ಆಗಿದೆ. ಸೊ ನಾನು ಇನ್ನೂ ಹೆಚ್ಚು ಹೆಚ್ಚು ಕಂಟೆಂಟ್ಗಳನ್ನ ರೆಡಿ ಮಾಡಬೇಕು, ಸೊ ಬಂದಿರತಕ್ಕಂತಹ ಐಡಿಯಾಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋಬೇಕು ಅಂತೇಳಿ ತುಂಬ ಆಸೆ ಇದೆ. ಸೊ ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸೊ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಅದೇ ರೀತಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Pushpa. Thank you so much.